ಮರಿಬೇಡ್ರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಖಂಡಿತ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ಬ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಆಲ್ಮೋಸ್ಟ್ ಎಲ್ಲ ನಂದು ಕೆಲಸ ಆಗೈತಿ. ಒಂದು ಸ್ವಲ್ಪ ಚಕ್ಲಿ ಮಾಡಕತ್ತಿದ್ದೆ, ಹಿಂಗಾಗಿ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಮರ್ತು ಬಿಟ್ಟಿದ್ದೆ. ಆ್ಯಕ್ಚುಲಿ ಉಳ್ಕಿದ್ದೆಲ್ಲ ಸಾಮಾನು ಹಾಕ್ಕೊಂಡಿದ್ದೆ. ಒಂದು ಸ್ವಲ್ಪ ಚಕ್ಲಿ ಹಿಟ್ಟು ಉಳ್ಕೊಂಡಿತ್ತು, ಅದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ನಾನು ಪುಟಾಣಿ ಹಿಟ್ಟು ಮಿಕ್ಸ್ ಮಾಡಿಕೊಂಡು ಎಲ್ಲ ಸಾಮಾನು ಹಾಕಿ ರೆಡಿ ಮಾಡ್ಕೊಂಡಿನಿ ನೋಡಿರಿ. ಸೊ ಏನಾದರೂ ನಂಗೆ ಕಲಸೋದು ಅದು ಈ ಥರ ನಾನು ಇಲ್ಲಿ ಕಟ್ಟಿ ಮೇಲೆ ಕಲಿಸ್ಬಿಡ್ತೀನಿ. ಜಾಸ್ತಿ ಕ್ವಾಂಟಿಟಿ ಇದ್ದಾಗ ಏನಾಗತ್ತೆ ಅಂದ್ರೆ ಅದು ಪರಾತ ಬುಟ್ಟಿ ನನಗೆ ಕಲ್ಸೋಕೆ ಸರಿನೇ ಅನ್ಸಂಗಿಲ್ಲ, ಅದು ಮೊದಲಿಂದ ರೂಢಿ ಆಗ್ಬಿಡುತ್ತೆ. ಹಿಂಗಾಗಿ ಕಟ್ಟಿ ಮೇಲೆನ ಹಾಕ್ಕೊಂಡಿನಿ. ಒಂದು ಸ್ವಲ್ಪ ಉಗುರು ಬೆಚ್ಚಗೆ ನೀರು ಮತ್ತು ಮೇನ್ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಸ್ಟ್ಯಾಂಡಿಗೆ ಹಾಕಿಲ್ಲ, ಹಂಗೆ ಕೈಯಾಗ ಹಿಡ್ಕೊಂಡು ವ್ಲಾಗ್ ಮಾಡಕತ್ತೀನಿ. ಜಸ್ಟ್ ವ್ಲಾಗ ಶುರು ಮಾಡಕತ್ತೀನಿ ಇವತ್ತಿಂದ. ಹಿಂಗಾಗಿ ಸೊ ಹಿಟ್ಟು ಕಲ್ಸ್ಕೊತೀನಿ. ಹಿಟ್ಟು ಕಲಿಸ್ಕೊಂಡು ಫಿಲ್ಟ್ರ್ ಆನ್ ಮಾಡಿದೆ ಅಂದ್ರೆ ಇದು ಒಂದು ಆವಾಜ್ ಒಂದು ಬರ್ತೈತೆ ನೋಡ್ರಿ. ಹಿಂಗಾಗಿ ಒಂದು ಸ್ವಲ್ಪ ಎಣ್ಣೆ ಕಾಸಿ ಹಾಕ್ಕೊಂಡು ಕಲಿಸ್ಕೊಂಡು ಚಕ್ಲಿ ಮಾಡ್ತೀನಿ. ಸೊ ಹೆಂಗಾಗ್ಯಾವ ಅಂತ ತೋರಿಸ್ತೀನಿ. ಮಾಮೂಲಿನೇ ನಾನು ಮಾಡಕತ್ತೀನಿ, ಮತ್ತು ಏನೋ ಎಕ್ಸ್ಟ್ರಾ ಏನೂ ಮಾಡಕತ್ತಿಲ್ಲ. ನಾನು ಚಕ್ಲಿ ಹಿಟ್ಟು ಮಾಡೋದಂತೂ ತೋರಿಸಿದಲ್ಲ, ಸೇಮ್ ಅದೇ ಹಿಟ್ಟೆ ಒಂದು ಸ್ವಲ್ಪ ಕಡಿಮೆ ಇತ್ತು ಅಂತ ಹೇಳಿ ಅದಕ್ಕೆ ಒಂದು ಸ್ವಲ್ಪ ಪುಟಾಣಿ ಹಿಟ್ಟು ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು ಅದನ್ನು ಹಾಕಿನಿ. ಇನ್ನು ಅಕ್ಷಯ ತೃತೀಯ ಬಂತಲ್ರಿ, ಅಕ್ಕಿ ಹಿಟ್ಟು ಹಾಕಿಸಿಟ್ಕೋಬೇಕು. ಬಿಳಿ ಹೋಳಿಗೆ ಮಾಡೇ ಮಾಡ್ತೀವಿ ನಾವು ಸೀಕರಣೆ ಜೊತೆಗೆ. ಸೊ ಅಕ್ಕಿ ಹಿಟ್ಟಿನ ಒಂದು ಸ್ವಲ್ಪ ಇತ್ತು. ಸೊ ಯಾಕಂದರೆ ಸಿದ್ದು ಸ್ಕೂಲು ಇನ್ನೂ ಏಪ್ರಿಲ್ ಎಂಡ್ ತನಕ ಐತಲ್ರಿ, ಹೀಗಾಗಿ ಏನಾದರೂ ಸ್ನ್ಯಾಕ್ಸಿಗೆ ಬೇಕಾಗತ್ತೆ ಅವನಿಗೆ, ಹೀಗಾಗಿ ಮಾಡಕತ್ತೀನಿ ಮತ್ತು. ಸೊ ನೋಡೋಣ ಹೆಂಗೆ ಬರ್ತಾವೋ ಅಂತ. ಎಣ್ಣೆ ಕಾಯಕ್ಕೆ ಇಟ್ಕೊಂಡು ನೋಡ್ರಿ. ಉಪ್ಪು ಮತ್ತು ಜೀರಿಗೆ ಮತ್ತು ಅಜ್ವಾನ ಒಂದು ಸ್ವಲ್ಪ ಖಾರದ ಪುಡಿ ಎಲ್ಲ ಹಾಕ್ಕೊಂಡಿನಿ. ಈಗ ಎಣ್ಣೆ ಕಾಸಿ ಹಾಕ್ಕೊಂಡಿನಿ. ಇದನ್ನು ಒಂದು ಸ್ವಲ್ಪ ಉಗುರು ಬೆಚ್ಚ ನೀರಾಗ ನಾನು ನಾದ್ಕೊತೀನಿ. ಸೊ ನಾದ್ಕೊಂಡಾದ್ಮೇಲೆ ಮತ್ತೆ ಇವತ್ತಿನ ಚಕ್ಲಿ ಹೆಂಗೆ ಬಂದವು ಏನು ಎತ್ತ ಎಲ್ಲ ಶೇರ್ ಮಾಡ್ಕೋತೀನಿ. ಫಸ್ಟೆಲ್ಲ ಹಿಟ್ಟು ಕಲ್ಸ್ಕೊತೀನಿ ನೋಡಿರಿ. ಈ ರೀತಿ ಎಣ್ಣೆ ಬಿಸಿ ಇರಬೇಕು, ಬಿಸಿ ಇದ್ದಾಗನ ಹಾಕ್ಕೋಬೇಕು. ಈಗ ಚೆಂದಾಗಿ ಎಣ್ಣೆ ಮಿಕ್ಸ್ ಮಾಡ್ಕೋತೀನಿ. ಚಕ್ಲಿ ಆಯ್ತು, ಶಂಕರಪಾಳೆ ಆಯ್ತು, ನಾವು ಏನು ಮಾಡ್ತಿರ್ತೀವಲ್ರಿ, ಇದೇನು ಪ್ರೊಸೆಸ್ ಅದಲ್ಲ, ಇದೇ ಮೇನ್ ಇರ್ತೈತೆ ನೋಡ್ರಿ. ಇದನ್ನ ಕಲಿಸ್ಕೊಳ್ಳೋದ ನಾವು ಚೆಂದಾಗಿ ಕಲಿಸ್ಕೋಬೇಕಷ್ಟೆ. ಸೊ ಎಲ್ಲ ಪೂರ್ತಿ ಕಲಿಸ್ಕೊಂಡು ಚಕ್ಲಿ ಮಾಡಮ್ಮ ಮತ್ತೆ ನಾನು ವ್ಲಾಗ ಕಂಟಿನ್ಯೂ ಮಾಡ್ತೀನಿ ರೀ. ಈಗ ಕಲ್ಸ್ಕೊತೀನಿ, ಬಿಸಿ ಬಿಸಿ ಐತಿ. ಹಿಟ್ಟು ಕಲಿಸ್ಕೊಂಡು ಮಾಡಿ ಇಟ್ಕೊಂಡಿನಿ ನೋಡ್ರಿ. ಎಣ್ಣೆ ಕಾತತ್ತೆ ಇಲ್ಲ ಅಂತ ಹಾಕ್ಕೊಳಕತ್ತಿದ್ದೆ. ಇಷ್ಟ ಅಂದ್ರೆ ಇಷ್ಟ ಐತೆ ನೋಡ್ರಿ ಹಿಟ್ಟು.
ಸೊ ಚಕ್ಲಿ ಮಾಡೋದು ನಡೆದತಿ, ನೋಡೋಣ. ಚಕ್ಲಿ ಮಾಡೋದು ಮುಗಿಯಕ್ಕೆ ಬಂತು ನೋಡ್ರಿ. ಆಲ್ಮೋಸ್ಟ್ ಲಾಸ್ಟ್ ಒಂದಿಷ್ಟು ಕರಿಯಾಕತ್ತೇನೆ. ಇಷ್ಟಾಗ್ಯಾವ ಚಕ್ಲಿ. ಸಾಕು, ಒಂದು 4-5 ದಿನ ಆದ್ರೆ ಸಾಕು ನಮ್ಮ ಸಿದ್ದುಗೆ. ಚಹಾ ಜೊತೆಗಂತೂ ಮಸ್ತ್ ಇದ್ಕೊಂಡು ತಿಂತಾನೆ ನಮ್ಮ ಸಿದ್ದು. ಭಾಳ ಅಂದ್ರೆ ಭಾಳ ಲೈಕ್ ಆಗ್ತಾವೆ. ಮತ್ತು ಸೇಜ್ವಾನ್ ಚಟ್ನಿ ಇರ್ತಲ್ಲ, ಅದ್ರ ಜೊತೆಗೂ ತಿಂತಾನೆ. ಲಾಸ್ಟ್ ಒಂದು ಸ್ವಲ್ಪ ಹಿಟ್ಟು ಉಳಿತಲ್ಲ, ಹಿಂಗೆ ಕೋಡ್ಬಳೆಗೆ ಮಾಡಿ ಹಾಕಿರ್ತೀನಿ. ಅದೇನು ನಾವು ಚಕ್ಲಿ ಇದ್ರೊಳಗೆ ಉಳ್ಕೊಂಡಿರ್ತೈತಲ್ಲ, ಅದನ್ನು ಹಿಂಗೆ ಮಾಡಿ ಆಯಿತು. ಕಿಚನ್ ಕ್ಲೀನ್ ಮಾಡ್ಕೋತೀನಿ, ಬಾಕಿ ಕೆಲಸ ಮಾಡ್ಕೋತೀನಿ. ಹೆಂಗೆ ಬರ್ತಾವ ಅಂದ್ಕೊಂಡಿದ್ದೆ ನಾನು, ಆ್ಯಕ್ಚುಲಿ ಚಲೋ ಬಂದವ ಮಾತ್ರ. ನಾವು ಮಾಡಬೇಕಾದ್ರೆ ಏನು ಅದ್ರೊಳಗೆ ಮಾಡ್ತೀವಲ್ಲ, ಪ್ಲೇಟ್ನೊಳಗೆ ಹಾಕಿ ತೋರ್ಸಾಕತ್ತಿದ್ದೆನ ನಿಮಗೆ. ಆದರೆ ಹಿಂಗೆ ಸಣ್ಣ ಸಣ್ಣ ಕವರ್ ಮೇಲೆ ಹಾಕ್ಕೊಂಡ್ರೆ ಹಿಂಗೆ ಎತ್ತಿ ಕವರ್ ಹಿಂಗೆ ಹಿಡ್ಕೊಂಡು ಬಿಡೋಕೆ ಅನುಕೂಲ ಆಗ್ತೈತಿ ಚಕ್ಲಿ ತೆಗೆದು. ಒಬ್ಬೊಬ್ಬರು ಪ್ಲೇಟ್ ಮೇಲೆ ಹಾಕೋತಾರೆ, ಬಟ್ ನನಗೆ ಸರಿ ಆಗಲಿಲ್ಲ. ಹಾಕ್ಕೊಂಡು ನೋಡಿದೆ ನಾನು, ಬಟ್ ತೆಗ್ಯಾಕ ಬರಲಿಲ್ಲ ಅದು ನನಗೆ. ಹೀಗಾಗಿ ಹಿಂಗೆ ತುಂಡು ತುಂಡು ಮಾಡ್ಕೊಂಡು ಒಂದೊಂದು ಒಂದೊಂದು ಚಕ್ಲಿಗೆ ಒಂದೊಂದು ಪೇಪರ್ ಇಟ್ಕೊಂಡಿರ್ತೀನಿ ನಾನು. ಸೊ ಆತು ನೋಡಿರಿ, ಕ್ಲೀನ್ ಮಾಡ್ಕೋತೀನಿ. ಮಾಡ್ಕೊಂಡ್ಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಎಲ್ಲ ತೊಳ್ಕೊಂಡೆ ಮತ್ತು ಕಿಚನ್ನು ಕ್ಲೀನ್ ಮಾಡಿಕೊಂಡೆ ನೋಡಿರಿ. ಇನ್ನು ಈಗ ಸಿದ್ದು ಜಲ್ದಿನ ಬರ್ತಾನಲ್ರಿ, 12:45 1 ಗಂಟೆ ಅಷ್ಟೊತ್ತಿಗೆ ಬಂದುಬಿಡ್ತಾನೆ. ಬಂದ ತಕ್ಷಣ ಊಟ ಮಾಡಿದ್ವಿ. ಸೊ ನಮ್ಮ ಮನೆಯವರು ಮತ್ತು ವಾಪಸ್ ಕಂಪ್ನಿ ಆಫೀಸಿಗೆ ಹೋದರು. ಹೀಗಾಗಿ ನಾನು ಸಿದ್ದು ಅಷ್ಟೇ ಇದ್ವಿ. ಅವನು ಸ್ವಲ್ಪ ಟಿವಿ ನೋಡ್ಕೊತ ಕೂತ್ಕೊಂಡಿದ್ದೆ. ನಾನು ವಿಡಿಯೋ ಎಡಿಟಿಂಗು ಅದು ಇದು ಮಧ್ಯಾಹ್ನ ಸ್ವಲ್ಪ ನೋಡ್ತಿರ್ತೀನಿ. ಮತ್ತು ಬಿಸಿಲು ಭಾಳ ಅಲ್ರಿ, ಹೀಗಾಗಿ ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀವಿ ಇಬ್ಬರು. ಸೊ ಅದೇ ಟೈಮಿಗೆ ಒಂದು ಪಾರ್ಸಲ್ ಬಂತು ರೀ. 3:30 4 ಗಂಟೆನ ಆಗಿತ್ತರ ನೋಡಿರಿ. ಅದು ಪಾರ್ಸಲ್ ಬಂದಿತ್ತು. ಇನ್ನು ವ್ಲಾಗ್ ಕಂಟಿನ್ಯೂ ಏನು ಮಾಡೋದು ಅಂತಂದು ಹೇಳಿ ನಾನು ಅದರದ ಒಂದಿಷ್ಟು ವಿಡಿಯೋ ಕ್ಲಿಪ್ಸ ತೊಗೊಂಡಿದ್ದೆ. ಅದನ್ನ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಇದು ಯಾವುದೇ ರೀತಿಯ ಪ್ರಮೋಷನ್ ಅಂತೂ ಅಲ್ರಿ, ಪ್ರಮೋಷನ್ ವಿಡಿಯೋ ಅದು ಏನೂ ಅಲ್ಲ. ನನಗೆ ಒಂದು ಸ್ವಲ್ಪ ಕಿಚನ್ನಾಗಿನ ಒಂದು ಐಟಮ್ ಬೇಕಾಗಿತ್ತು, ಅದನ್ನು ನಾನು ಬುಕ್ ಮಾಡ್ಕೊಂಡಿದ್ದೆ. ಇನ್ನು ನಮ್ಮ ಮನೆ ಒಳಗೆ ಯಾವುದೇ ಒಂದು ನಾವು ಬುಕ್ ಮಾಡ್ಕೊಂಡಿದ್ವು, ಏನಾದರೂ ಪಾರ್ಸಲ್ ಬಂತು ಅಂತಂದ್ರೆ ಅದು ನಮ್ಮ ಸಿದ್ದುನ ಓಪನ್ ಮಾಡಬೇಕು. ಸೊ ಅದನ್ನು ಅವನ ಫಸ್ಟ್ ನೋಡಬೇಕು. ಸೊ ಅವನಿಗೆ ಗೊತ್ತಿದ್ದಿದ್ದಿಲ್ಲ ನಾನು ಮಾಡಿದ್ದು. ಸೊ ಹೀಗಾಗಿ ಅವನು ಕರೆಕ್ಟ್ ಟೈಮಿಗೆ ಮನ್ಯಾಗಿದ್ದಾಗನ ಬಂತು ನೋಡಿರಿ ಮಧ್ಯಾಹ್ನ. ಸೊ ಹೀಗಾಗಿ ಅವನ ಓಪನ್ ಮಾಡಕತ್ತಿದ್ದ. ಮೇನ್ ಅಂದ್ರೆ ಇವ್ರ ಪ್ಯಾಕಿಂಗ್ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು ನೋಡಿರಿ. ಇಷ್ಟು ಈಗ ಕೆಲವೊಂದು ಸತಿ ನಾವು ಪ್ಲಾಸ್ಟಿಕ್ ಐಟಮು ಏನಾದರೂ ಗಾಜಿನವು ಅವು ಇವು ತೊಗೋತೀವಲ್ಲ ರೀ. ಸೊ ಪ್ಯಾಕಿಂಗ್ ಚೆನ್ನಾಗಿತ್ತು ಅಂದ್ರೆ ಅವು ನಮ್ಗೆ ತಲುಪೋ ತನಕನೂ ಏನೂ ಆಗಂಗಿಲ್ಲ. ಸೊ ಮೇನ್ ಅಂತಂದು ಹೇಳ್ಬೇಕಂದ್ರೆ ಇವ್ರದ್ದೇನು ಪ್ಯಾಕಿಂಗ್ ಇತ್ತಲ್ಲ, ಅದು ನಂಗೆ ಭಾಳ ಆಯ್ತು. ಮತ್ತು ರೇಟು ಅದು ಇದು ಎಲ್ಲ ರೀಸ್ನೇಬಲ್ ಐತ್ರಿ. ಖರೆ ಹೇಳ್ಬೇಕಂದ್ರೆ ನನಗೆ ಪರ್ಸ್ನಲಿ ಇಷ್ಟ ಆಗಿತ್ತು. ಸೊ ಹೀಗಾಗಿ ನಾನು ಒಂದು ಬುಕ್ ಮಾಡ್ಕೊಂಡಿದ್ದೆ. ಇದು ಯಾವುದೇ ರೀತಿಯ ಪ್ರಮೋಷನ್ ಅಲ್ರಿ. ನಮ್ಗೆ ಕಿಚನಾಗ ಸ್ವಲ್ಪ ಇಂಟ್ರೆಸ್ಟ್ ಇದ್ದವ್ರಿಗೆ ಏನಂದ್ರೆ ಕಿಚನಾಗಿನ ಐಟಮು ಪಾತ್ರೆ ಇವ ಏನೋ ಇರ್ತಾವಲ್ಲ ರೀ, ಆ ರೀತಿ ತೊಗೋಬೇಕು ಅನ್ನೋದು ಇಂಟ್ರೆಸ್ಟ್ ಇದ್ದೇ ಇರ್ತೈತಿ. ಸೊ ಹೀಗಾಗಿ ಭಾಳ ದಿನದಿಂದ ಅಂದ್ಕೊಂಡಿದ್ದೆ ನಾನು, ಒಂದು ಇದೇ ಸೈಜಿಂದ ಬೇಕಾಗಿತ್ತು. ನನ್ನ ಹತ್ರ ದೊಡ್ಡದು ಮತ್ತು ಸಣ್ಣದು ಒಂದು ಎರಡು ಮೂರು ನೋಡೇ ನೋಡೀರಿ ನೀವು. ಸೊ ಒಂದು ಕಬ್ಬಣದ್ದು ಐತಿ. ಸೊ ಈ ಥರದ್ದು ಒಂದು ಬೇಕಾಗಿತ್ತು ಅಂತಂದು ಹೇಳಿ ನಾನು ಕಡಾಯಿ ನಾನು ಬುಕ್ ಮಾಡಿದ್ದೆ. ಸೊ ಇವತ್ತು ಅದು ಬಂತು. ನನಗೆ ಇಷ್ಟ ಸೈಜಿಂದ ಬೇಕಾಗಿತ್ತು. ನಮ್ಮ ನಾಲ್ಕು ಮಂದಿಗೆ ಏನಾದರೂ ಬ್ರೇಕ್ಫಾಸ್ಟ್ ಮಾಡೋಕೆ ಮತ್ತು ಏನಾದರೂ ಗ್ರೇವಿ ಅದು ಮಾಡೋಕೆ ಮತ್ತು ಪಲ್ಯ ಅದು ಮಾಡೋಕೆ ಚೆನ್ನಾಗಿ ಆಕತಿ ಅಂತಂದು ಹೇಳಿ ನಾನು ಇದನ್ನು ಬುಕ್ ಮಾಡ್ಕೊಂಡಿದ್ದೆ. ಸೊ ಅದು ಬಂತು. ಪ್ರಾಡಕ್ಟೂ ಇಷ್ಟ ಆತ್ರಿ ಮಸ್ತ್. ಇನ್ನು ಪ್ಯಾಕಿಂಗ್ ಜೊತೆಗಿನ ಕಡಾಯಿ ನೀವು ನೋಡ್ತಿರ್ಬೋದು, ಸ್ಟೀಲಿಂದ ಅದಕ್ಕೆ ಮುಚ್ಚಳನೂ ಐತಿ. ಮಸ್ತ್ ಅಂದ್ರೆ ಮಸ್ತ್ ಐತಿ, ಕ್ವಾಲಿಟಿನೂ ಅಷ್ಟೇ ಚೆನ್ನಾಗೈತೆ ನೋಡ್ರಿ. ನಮ್ಮ ಸಿದ್ದು ಎಲ್ಲ ಅದನ್ನೆಲ್ಲ ತೆಗೆದ್ಬಿಟ್ಟು ಸ್ಟಿಕ್ಕರ್ ಎಲ್ಲ ತೆಗೆದು ಅವನು ಮೊದಲು ನೋಡ್ಬೇಕಾಗೈತಿ. ಸೊ ಹೀಗಾಗಿ ಅವನ್ನೆಲ್ಲ ಬಿಚ್ಚಾಕತ್ತಿದ್ದೆ ನೋಡ್ರಿ. ಇಷ್ಟ ನೋಡ್ರಿ, ಬೆಳಗ್ಗೆ ಒಂದು ಸ್ವಲ್ಪ morning routine share ಮಾಡ್ಕೊಂಡಿನಿ. ಮತ್ತು ಮಧ್ಯಾಹ್ನ ಇದೊಂದು ಬುಕ್ ಮಾಡ್ಕೊಂಡಿದ್ನಲ್ಲ, ಇದು ಒಂದು ಅನ್ಬಾಕ್ಸಿಂಗ್ ಆಯ್ತು. ಹೋಪ್ಸೋ ಇವತ್ತಿನ ಬ್ಲಾಗ್ ನೀವು ಎಂಜಾಯ್ ಮಾಡಿರಿ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.